ಮುದ್ರಯ ಅಮೃತೀಕೃತ್ಯ ಓಂ ಪ್ರಾಣಾಯ ಸ್ವಾಹ, ಓಂ ಉಪಾನಾಯ ಸ್ವಾಹ, ಓಂ ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಪರಬ್ರಹ್ಮಣೆ ನಮೋ ನಮಃ.
ನಮಸ್ಕಾರ ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ konakuntlu ದೇವಾಲಯದಲ್ಲಿ ಧನುರ್ಮಾಸದ ಮೊದಲ ದಿನ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಒಂದು ತಿಂಗಳ ಕಾಲ ನಡೆಯುವ ಈ ಪೂಜೆ ಕೋನಕುಂಟ್ಲು ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಪ್ರತಿದಿನ ಸೇವಾರ್ಥಕರು ಒಂದೊಂದು ದಿನ ಒಬ್ಬೊಬ್ಬರಾಗಿ ಪೂಜೆ ಸಲ್ಲಿಸುತ್ತಿದ್ದಾರೆ ಎಂದು ದೇವಾಲಯದ ಪ್ರಧಾನ ಅರ್ಚಕ ಅನಂತ ಶಯನಾಚಾರ್ಯರವರು ತಿಳಿಸಿದರು. ಧನುರ್ಮಾಸದ ಮೊದಲ ದಿನದ ಪೂಜೆಯನ್ನು ಮಾವುಕೆರೆ ಗ್ರಾಮದ ದೊಡ್ಡರೆಡ್ಡಪ್ಪ ಕುಟುಂಬ ವರ್ಗದವರು ಆಗಮಿಸಿ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಿಸಿ ಪೂಜೆಯಲ್ಲಿ ಭಾಗವಹಿಸಿ ಪುನೀತರಾದರು.
ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಶಕಾಬ್ದೆ ಮೇರೋಹ ದಕ್ಷಿಣದಿಗ್ಭಾಗೆ ಶ್ರೀರಂಗಸ್ಯ ಉತ್ತರದಿಕ್ಪ್ರದೇಶೆ ಗಂಗಾ ಕಾವೇರ್ಯೋರ್ಮಧ್ಯದೇಶೆ ಭಗವದ್ಭಾಗವತ ಆಚಾರ್ಯ ಸನ್ನಿಧೌ ಅಸ್ಮಿನ್ ವರ್ತಮಾನ ವ್ಯವಹಾರಿಕ ಚಾಂದ್ರಮಾನೇನ ಅಸ್ಯ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮದೋ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಹೇಮಂತ ಋತೌ ಮಾರ್ಗಶಿರಮಾಸೆ ಶುಕ್ಲ ಕೃಷ್ಣಪಕ್ಷೇ ವಸ್ಯಾಃ ದ್ವಾದಶ್ಯಾಂ ಶುಭತಿಥೌ ಸ್ವಾತಿ ನಕ್ಷತ್ರಯುಕ್ತಾಯಾಂ ಭೌಮವಾಸರಯುಕ್ತಾಯಾಂ ಶುಭವಾಸರ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಸ್ಯಾಂ ಶುಭತಿಥೌ ಭಗವದ್ಭಾಗವತ ಆಚಾರ್ಯ ಕೈಂಕರ್ಯರೂಪೇಣ ಶ್ರೀ ಭೂನೀಲಾಸಮೇತ ವೆಂಕಟರಮಣಸ್ವಾಮಿನಃ ದಿವ್ಯ ಅನುಗ್ರಹೇಣ ಅಸ್ಯಾಃ ಯಜತ್ವಾಂ ಲಕ್ಷ್ಮೀ ಕೋನಕುಂಟರಾಯ ಸ್ವಾಮಿ ಪರಬ್ರಹ್ಮಣೇ ನಮಃ. ದಿವ್ಯಮಂಗಳನೀರಾಜನಂ ಸಂದರ್ಶಯಾಮಿ, ರಕ್ಷ ರಕ್ಷಾನ್ ಧಾರಯಾಮಿ, ನಮಸ್ಕರೋಮಿ. ಅಕಾಲಮೃತ್ಯುಹರಣಂ ಸರ್ವವ್ಯಾಧಿನಿವಾರಣಂ ಸಮಸ್ತದುರಿತೋಪಶಮನಂ ಶ್ರೀ ಮಹಾಲಕ್ಷ್ಮಿ ದಿವ್ಯಪಾದೋದಕಂ ಪಾವನಂ ಶುಭಂ. ಭಗವನ್ ನಮಸ್ತೆ ನಮೋ ನಮಃ. ಅಸ್ಯ ಸ್ವಾಮಿ ಪರಬ್ರಹ್ಮಣೇ ನಮೋ ನಮಃ. ಆಪದ್ಬಾಂಧವ ವರದ ಗೋವಿಂದೋ, ಅನಾಥರಕ್ಷಕ ವರದ ಗೋವಿಂದೋ, ಲಕ್ಷ್ಮೀ ವೆಂಕಟರಮಣ ವರದ ಗೋವಿಂದೋ, ಲಕ್ಷ್ಮೀ ನಾರಸಿಂಹ ವರದ ಗೋವಿಂದೋ.
కోనకుండ్రాయ స్వామి కతి వరద గోవిందు ఏడుకొండలవాడ వెంకటరమణ గోవింద గోవింద. రామానుజార్య దివ్యాజ్ఞాం వర్ధతామభివర్ధతాం రామానుజార్య దివ్యాజ్ఞాం ప్రతివాసరముజ్వల దిగంతవ్యాపిని శాలిని. స్వామి కుంకుమ పెట్టుకోండి. భవతి శతాయుః పురుషః శతేంద్రియ ఆయుష్యేవేంద్రియే ప్రతిష్టతి నవో నవో భవతి జాయమానోऽह्నా కేతురుషస మేత్యగ్రే భాగం దేవేభ్యో విదధాత్యాయం ప్రసన్న. ಶ್ರೀ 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 ತ್ರಿದಂಡಿ ಚಿನ್ನ ಶ್ರೀಮನ್ನಾರಾಯಣ ರಾಮಾನುಜ ಸ್ವಾಮಿಗಳ್ ಅರುಳಾಮಿಗಳ್ ಸದಾ ಭವಂತು. ಮಾಲೇಕದೇಶಾರ್ಂಗೇ ಶಂಖೇ ಚಕ್ರೇ ಚ ನಂದಕೆ ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋ ಅಭಿರಕ್ಷತು. ಓಂ ಅಸ್ಯ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಓಂ ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವೇಧಾಶೋಭಾಮಾನಂ ಮಹೀಯಸೇ ಧಾನ್ಯಂ ಧನಂ ವಶಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ದಿವ್ಯಾನುಗ್ರಹೇಣ ಶ್ರೀರ್ದೇವತಾ ಪರಿಪೂರ್ಣಮನುಗ್ರಹ ಫಲಸಿದ್ಧಿರಸ್ತು. ದೀರ್ಘಾಯುಷ್.
ಸ್ವಾಮಿ, ಇವತ್ತು ಧನುರ್ಮಾಸದ ವಿಶೇಷತೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಜೈ ಶ್ರೀಮನ್ನಾರಾಯಣ. ನಾವೀಗ ಶ್ರೀ ಕ್ಷೇತ್ರ ಕೋನಕುಂಟ್ಲು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಟೆಂಪಲಲ್ಲಿದ್ದೀವಿ. ಈ ಡಿಸೆಂಬರ್ 16ರಿಂದ ಜನವರಿ 15ನೇ ತಾರೀಕುವರೆಗೂ ಕೂಡ ಧನುರ್ಮಾಸದ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಗುತ್ತದೆ ಶ್ರೀ ಕ್ಷೇತ್ರದಲ್ಲಿ. ವರ್ಷದಲ್ಲಿ ಒಬ್ಬ ವಿಶೇಷವಾಗಿರುವಂಥ ಮಾಸ ಅಂದರೆ ಮಾರ್ಗಶಿರ ಮಾಸ. ಈ ಮಾಸದಲ್ಲಿ ಈ ಒಂದು ಮಾಸದ ವಿಶೇಷತೆ ಏನಪ್ಪ ಅಂದರೆ, ಮಾರ್ಗಶಿರ ಮಾಸದಲ್ಲಿ ನೋಡಿ 12 ತಿಂಗಳಲ್ಲಿ ಯಾವ ಮಾಸದಲ್ಲೂ ಮಂಚು ಕಾಲ ಹೆಚ್ಚಾಗಿರೋದಿಲ್ಲ, ಈ ಕಾಲದಲ್ಲಿ ಮಾತ್ರ ಇರುತ್ತದೆ. ಏಕಪ್ಪ ಅಂದರೆ ಭಗವಂತನಿಗೆ ಸಾಕ್ಷಾತ್ಕಾರವಾಗಿ ಈ ಕಲಿಯುಗದಲ್ಲಿ ಈ ಅರ್ಚಾಮೂರ್ತಿ ಆಗಿದ್ದಾನೆ. ವೈಕುಂಠದಲ್ಲಿರುವಂತಹ ಮುಕ್ಕೋಟಿ ದೇವತೆಗಳು ಈ ಒಂದು ಭೂಲೋಕಕ್ಕೆ ಬಂದು ಇಲ್ಲಿರುವಂತಹ ಕಲ್ಯಾಣದಲ್ಲಿ ಸ್ನಾನವನ್ನು ಮಾಡಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ 5 ಗಂಟೆಯಿಂದ 6 ಗಂಟೆ ಒಳಗಡೆ ಆ ದೇವರಿಗೆ ದೇವತೆಗಳ ಬಂದು ಪೂಜೆ ಮಾಡಿ ಮತ್ತೆ ವೈಕುಂಠಕ್ಕೆ ಹೋಗುವಂತಹ ಸುಸಂಪ್ರದಾಯ ಇದು. ತುಂಬ ವಿಶೇಷವಾಗಿರುವಂತಹ ಸೇವೆ. ಈ ಸೇವೆ ಎದಕ್ಕೋಸ್ಕರ ನಾವು ಮಾಡಬೇಕು ಅಂದರೆ, ಇಂದಿನ ಪೂರ್ವ ಕಾಲದಲ್ಲಿ ಗೋದಾದೇವಿ ಅಂತ ಶ್ರೀವಿಲ್ಲಿಪುತ್ತೂರು ಅಂತ ಒಂದು ಕ್ಷೇತ್ರವಿದೆ ತಮಿಳುನಾಡಲ್ಲಿ. ಅಲ್ಲಿ ಒಂದು ತುಳಸಿ ತೋಟದಲ್ಲಿ ಆ ದೇವಿ ಸಿಗ್ತಾಳೆ. ಆ ದೇವಿ ಯಾರಪ್ಪ ಅಂದರೆ ಮಹಾಲಕ್ಷ್ಮಿ ಸ್ವರೂಪಿಣಿ. ಮಮ್ಮ ಈ ಒಂದು ಮಾನವ ಜನ್ಮ ಯಾವ ರೀತಿ ಧನ್ಯವನ್ನ ಮಾಡ್ಕೊಳ್ಬೇಕು, ಆ ಭಗವಂತನ ಸೇವೆ ಯಾವ ರೀತಿ ಮಾಡಬೇಕು, ಭಗವಂತನ ಹತ್ರ ಯಾವ ರೀತಿ ಆಗಬೇಕು, ಭಗವಂತನ ಒಂದು ಆಶೀರ್ವಾದ ಯಾವ ರೀತಿ ನಾವು ತಗೊಳ್ಬೇಕು ಅನ್ನೋ ತೋರಿಸೋಕ್ಕೋಸ್ಕರನೇ ಈ ಗೋದಾದೇವಿ ಅವತಾರನ ತಾಳಬೇಕಾಗಿತ್ತು. ಆ ತುಳಸಿ ಗಿಡದಲ್ಲಿ ಆ ದೇವಿ ಸಿಗ್ತಾರೆ. ಯಾರಿಗೂ ಸಿಗ್ತಾರಂತೆ, ವಿಷ್ಣು ಚಿತ್ತ ಆಳ್ವಾ ಅಂತ ಒಬ್ಬ ಆಳ್ವಾರ್ ಇರ್ತಾರೆ. ಅವ್ರು ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ, ಅಲ್ಲಿರುವಂತಹ ಶ್ರೀಕೃಷ್ಣ ಪರಮಾತ್ಮನಿಗೆ ಪ್ರತಿನಿತ್ಯ ತುಳಸಿ ಹೂವನ್ನು ಕಿತ್ತು ಅದನ್ನು ಹಾರವನ್ನು ಕಟ್ಟಿ ಆ ದೇವರಿಗೆ ಕೊಡ್ತಾ ಇರ್ತಾರೆ. ಇಂಥವ್ರಿಗೆ ಆ ದೇವಿ ಸಿಗ್ತಾಳೆ. ಸಿಕ್ಕಿದ್ರಿಂದ ಅವರು ಪೋಷಣೆಯನ್ನು ಮನೆಯಲ್ಲಿ ಇಟ್ಕೊಂಡು ತುಂಬಾ ವಿಶೇಷವಾಗಿ ಪೋಷಣೆ ಮಾಡಬೇಕಾದ್ರೆ ಬೆಳೀತಾ ಬೆಳೀತಾ ಆಕೆಯ ಒಂದು ತೇಜಸ್ಸು, ಆಕೆಯ ಮುಖ ಸೌಂದರ್ಯ ನೋಡಕ್ಕೆ ಸಾಧ್ಯವಾಗುವುದಿಲ್ಲ, ಅಷ್ಟೊಂದು ಪ್ರಕಾಶಮಾನವಾಗಿರುತ್ತದೆ. ಆ ಗೋದಾದೇವಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ತಾ ಇದ್ದಾರೆ, ನಾನು ರಂಗನಾಥ ಸ್ವಾಮಿಯನ್ನ ವಿವಾಹನ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಾಗ ಇದು ಸಾಧ್ಯವಾಗಿರುವಂಥ ಕೆಲಸ, ಆದರೂ ಸಹ ನಾನು ಮಾಡಬೇಕು, ಆಗ್ಲೇಬೇಕು ಅಂತ ಒಂದು ಲಕ್ಷ್ಯವನ್ನ ಇಟ್ಕೊಂಡು ಡಿಸೆಂಬರ್ 16ರಿಂದ ಜನವರಿ 15ವರೆಗೂ 30 ದಿನಗಳ ಕಾಲ ಈ ಒಂದು ವ್ರತವನ್ನ ಸಂಕಲ್ಪ ಮಾಡಿಕೊಂಡು ವ್ರತವನ್ನ ಮಾಡ್ತಾರಂತೆ. ಯಾವ ರೀತಿ ವ್ರತ ಅಂದ್ರೆ, ತಮಿಳಲ್ಲಿ 30 ಪಾಶುರಗಳನ್ನ ಅಂತ ಹೇಳ್ತೀವಿ, 30 ಹಾಡುಗಳನ್ನ ಆ ದೇವಿ ಹಾಡಿದ್ದಾಳೆ. ನಾವು ಮಾನವರು ಯಾವ ರೀತಿ ಇರಬೇಕು, ಭಗವಂತನಿಗೆ ಯಾವ ರೀತಿ ನಾವು ಹತ್ರ ಆಗ್ಬೇಕು, ಭಗವಂತನ ಒಂದು ಆಶೀರ್ವಾದ ಯಾವ ರೀತಿ ನಾವು ತಗೊಳ್ಬೇಕು ಅಂತ ಈ 30 ದಿನಗಳಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ ಗೋದಾದೇವಿ. ಈ 30 ದಿನ ಆ ಸ್ವಾಮಿನ ಪ್ರೀತಿ ಮಾಡ್ತಾರಂತೆ ಆ ಗೋದಾದೇವಿ. ಆ ಪ್ರೀತಿಗೆ ಮೆಚ್ಚಿ ಸಾಕ್ಷಾತ್ವಾಗಿ ಶ್ರೀರಂಗದಲ್ಲಿರುವಂತಹ ರಂಗನಾಥ ಸ್ವಾಮಿ ಶ್ರೀವಿಲ್ಲಿಪುತ್ತೂರಿಗೆ ಬಂದು ಆ ಗೋದಾದೇವಿನ ಮದುವೆಯನ್ನ ಮಾಡ್ಕೊಳ್ತಾರಂತೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಆಗ ಗೋದಾದೇವಿ ಹರಕೆ ಮಾಡ್ಕೊಳ್ತಾರಂತೆ. ತಮಿಳುನಾಡಲ್ಲಿ ಸುಂದರಬಾಹು ಅಂತಹ ಒಂದು ದೇವಾಲಯವಿದೆ. ಆ ದೇವಾಲಯದಲ್ಲಿ ಸ್ವಾಮಿಗೆ ಪ್ರಾರ್ಥನೆ, ಸ್ವಾಮಿ ನನ್ನ ಒಂದು ಬೇಡಿಕೆ ನೀನು ಈಡೇರಿಸಿದ್ರೆ, ಆ ರಂಗನಾಥ ಸ್ವಾಮಿ ಜೊತೆ ಮದುವೆಯನ್ನಾದರೆ ನಿನಗೆ 108 ಕೊಳಗ ಪಾಯಸವನ್ನು ನೈವೇದ್ಯವನ್ನು ಮಾಡುತ್ತೇನೆ, ಮತ್ತೆ ನಾನು ಕೂಡ ನಿನಗೆ ಸಮರ್ಪಣವಾಗುತ್ತೇನೆ, ನಿರಂತರ ನಿನ್ನ ಹತ್ರನೇ ಇರ್ತೀನಿ ನಾನು ಅಂತ ಹರಕೆ ಮಾಡ್ಕೊಳ್ತಾ, ಹರಕೆಗೆ ಅಷ್ಟೊಂದು ಮಹತ್ವವಿದೆ. ಹರಕೆ ಮಾಡಿಕೊಂಡಾಗ ಆ ದೇವಿ ಒಂದು ವ್ರತಕ್ಕೆ ಭಕ್ತಿಗೆ ಮೆಚ್ಚಿ ರಂಗನಾಥ ಸ್ವಾಮಿ ವಿವಾಹವಾದರು. ಆದ ನಂತರ ಹರಕೆಯನ್ನು ತೀರ್ಸಕ್ಕಾಗಲಿಲ್ಲ ಅವರು. ಎಷ್ಟೋ ವರ್ಷಗಳಾದ ನಂತರ ರಾಮಾನುಜಾಚಾರ್ಯರಂತ ನಮ್ಮ ಜಗದ್ಗುರುಗಳಾಗಿರುವಂತಹ ಆ ರಾಮಾನುಜಾಚಾರ್ಯಗಳು ಬಂದು ಆಗ ಆ ಒಂದು ವಿಷಯವನ್ನ ತಿಳ್ಕೊಂಡು ಅವರೊಂದು ರೂಪದಲ್ಲಿ ಆ ಸ್ವಾಮಿಗೆ 108 ಕೊಳಗವನ್ನ ನೈವೇದ್ಯ ಮಾಡಿ ಆ ಶ್ರೀವಿಲ್ಲಿಪುತ್ತೂರಲ್ಲಿರುವಂತಹ ಆ ದೇವಿ ಹತ್ರ ಹೋಗಿ ವಿಗ್ರಹ ಹತ್ರ ಹೋಗಿ, ಅಮ್ಮ ತಾಯಿ ನಿನ್ನ ಒಂದು ಹರಕೆಯನ್ನು ನಾನು ತೀರಿಸಿದ್ದೇನೆ, ಆಗೋ ತಗೋ ಪ್ರಸಾದ ಕೊಟ್ಟು ಸ್ವಲ್ಪ ದೂರ ಹೋದರೆ ಆಗ ಆ ವಿಗ್ರಹದಲ್ಲಿರುವಂತಹ ಗೋದಾದೇವಿ ಅಣ್ಣ ಅಂತ ಕರೆಯುತ್ತಂತೆ. ಕರೆದು ಆ ವಿಗ್ರಹ ಕೂಡ ಪ್ರಾಣ ಬರುತ್ತಂತೆ. ಆಗ ಬಂದು ಆ ಪ್ರಸಾದವನ್ನು ತಗೊಳ್ತಾರಂತೆ ಗೋದಾದೇವಿ. ಅತ್ಯಂತ ವಿಶೇಷವಾಗಿರುವಂತಹ ಮಾಸ ಈ ಧನುರ್ಮಾಸ. ಧನುರ್ಲಗ್ನದಲ್ಲಿ ಸೂರ್ಯನು ಪ್ರವೇಶವಾಗಿರೋದ್ರಿಂದ ಇದಕ್ಕೆ ಧನುರ್ಮಾಸ ಅಂತ ಒಂದು ಬರ್ತಾ ಇದೆ. 30 ದಿನಗಳ ಕಾಲ ಒಂದೊಂದಿರೋ ಕೂಡ ಒಬ್ಬೊಬ್ಬ ಸೇವಾಕರ್ತರು ಈ ಶ್ರೀ ಕ್ಷೇತ್ರ ಕೋನಕುಂಟ್ಲದಲ್ಲಿ ವಿಶೇಷ ಪೂಜೆಗಳನ್ನ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಒಂದೊಂದು ದಿವಸ ಕೂಡ ಒಂದೊಂದು ವಿಶೇಷವಾದ ಪೂಜೆಯನ್ನು ನಾವು ಸಲ್ಲಿಸ್ಕೊಂತ ಬರ್ತೀವಿ. ಹಾಗೆ 30 ದಿನಕ್ಕೂ 30 ದಿನ ಸೇವಾಕರ್ತರು ಇಲ್ಲಿ ಬಂದು ಸೇವೆಯನ್ನು ಸಲ್ಲಿಸ್ತಾರೆ. ಇವತ್ತಿನ ದಿನ ಮೊದಲನೇ ದಿನವಾಗಿರುವಂತಹ ಪೆದ್ದರೆಡ್ಡಪ್ಪ ಕುಟುಂಬದವರು, ಮಾವಿಕೆರೆ ಗ್ರಾಮಸ್ಥರಿವರು, ಇವರು ಈ ಒಂದು ಪೂಜೆಯನ್ನ ಇವತ್ತಿನ ದಿನ ಸಲ್ಲಿಸಿಕೊಟ್ಟಿರ್ತಾರೆ. ಒಂದೊಂದು ದಿವಸ ಒಂದೊಂದು ಸೇವಾಕರ್ತರಿದ್ದಾರೆ. ಕೊನೆಯದಲ್ಲಿ 16ನೇ ತಾರೀಕು ನಮಗೆ ಸ್ವಾಮಿಯವರ 30 ದಿನಗಳ ಪರಿಪೂರ್ಣ ಫಲ ಸಿಗಬೇಕು ಅಂತ ಗೋದಾದೇವಿಗೂ ರಂಗನಾಥ ಸ್ವಾಮಿ ರೂಪದಲ್ಲಿರುವಂತಹ ವೆಂಕಟರಮಣನಿಗೆ ತಿರುಕಲ್ಯಾಣ ಶಾಂತಿ ಕಲ್ಯಾಣ ಮಹೋತ್ಸವನ ನಾವು ನೆರವೇರಿಸಲಾಗುತ್ತದೆ. ಹಾಗಾಗಿ ಎಲ್ಲ ಭಕ್ತ ಮಹಾಶಯರು ಈ ಒಂದು ಪೂಜೆಗೆ ಆಗುವಂತಹ ತಿರುಕಲ್ಯಾಣ ಮಹೋತ್ಸವದಲ್ಲಿ ಪಾಲ್ಗೊಂಡು ಆ ಸ್ವಾಮಿಯ ಆಶೀರ್ವಾದ ಪಡೆದಲ್ಲಿ ಈ 30 ದಿನಗಳ ಮಾಡಿರುವಂತಹ ಪ್ರತಿಫಲ ಆ ಕಲ್ಯಾಣೋತ್ಸವದಲ್ಲಿ ನಮಗೆ ಲಭ್ಯವಾಗುತ್ತೆ. ಹಾಗಾಗಿ ಎಲ್ಲ ಭಕ್ತ ಮಹಾಶಯರು ಈ ಒಂದು ಕ್ಷೇತ್ರಕ್ಕೆ ಬಂದು ಆ ಸ್ವಾಮಿ ಸೇವೆಗೆ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀಮನ್ನಾರಾಯಣ.